ಭೂಮಿಗೆ ಬರಲು ಗರ್ಭದಲ್ಲಿ ಒಂಬತ್ತು ತಿಂಗಳು ಕಾಯುತ್ತೇವೆ, ನಡೆಯುವುದಕ್ಕೆ ಎರಡು ವರ್ಷ, ಶಾಲೆಗೆ ಹೋಗಲು ಮೂರು ವರ್ಷ, ಮತದಾನ ಮಾಡಲು ಹದಿನೆಂಟು ವರ್ಷ, ನೌಕರಿಗಾಗಿ ಇಪ್ಪತ್ತೆರಡು ವರ್ಷ, ಮದುವೆಗಾಗಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ. ಇದೇ ಥರ ಇಡೀ ಜೀವನದಲ್ಲಿ ಹಲವು ಸಂದರ್ಭಗಳಲ್ಲಿ ಕಾಯುತ್ತಲೇ ಇರುತ್ತೇವೆ. ಹಾಗಾದರೆ ವಾಹನವನ್ನು ಓವರ್ಟೇಕ್ ಮಾಡುವಾಗ ಹತ್ತು ಸೆಕೆಂಡ್ ಯಾಕೆ ಕಾಯುವುದಿಲ್ಲ? ಆಮೇಲೆ ಅಪಘಾತ ಆಗಿ ಉಳಿದರೆ ಆಸ್ಪತ್ರೆಯಲ್ಲಿ ದಿನ, ವಾರ ಅಥವಾ ವರ್ಷ ಕಳೆಯಬೇಕು, ಹಣ ಖರ್ಚು ಮಾಡಬೇಕು, ಕುಟುಂಬದವರಿಗೆ ತೊಂದರೆ ಕೊಡಬೇಕು. ಕೆಲವು ಸೆಕೆಂಡ್ಗಳ ಅವಸರ ಪರಿಣಾಮ ಎಂಥ ಘೋರ ಹೋಗುವವರನ್ನು ಹೋಗಿ ಬಿಡುತ್ತಾರೆ, ಉಳಿದವರ ಪಾಡೇನು? ಒಮ್ಮೆ ಯೋಚಿಸಿ. ಅದಕ್ಕೆ ಸರಿಯಾದ ವೇಗ ಬಳಸಿ, ಸರಿಯಾದ ದಿಕ್ಕಿನಲ್ಲಿ ತಾಳ್ಮೆಯಿಂದ ವಾಹನ ಚಲಾಯಿಸಿ, ಸುರಕ್ಷಿತವಾಗಿ ಗುರು ತಲುಪ್ ಗುರಿ ತಲುಪಿ. ಈ ವಿಷಯ ಎಲ್ಲರಿಗೂ ತಿಳಿಯುವಂತೆ ಹಂಚಿ ಸ್ನೇಹಿತರೆ. ಧನ್ಯವಾದಗಳು.